Platelet ಜಾಸ್ತಿ ಮಾಡೋದು ಹೇಗೆ ಅನ್ನೋದು ನೋಡೋದಾದರೆ, ಈಗ ನೋಡಿ, Platelet ಉತ್ಪತ್ತಿ ಆಗೋದು ಯಾವುದರಿಂದ ಅಂತ ನೋಡಿ ಫಸ್ಟು. ಇದೇನು ಅಂತಂದರೆ ಬೋನ್ ಮ್ಯಾರೋ. ಈ ಬೇರೆ ರಕ್ತ ಕಣಗಳು ಹೇಗಿದ್ದಾವಲ್ಲ, ಕೆಂಪು ರಕ್ತ ಕಣ, ಬಿಳೆ ರಕ್ತ ಕಣಗಳು ಯಾವಾಗೆ ನಮ್ಮ ಬೋನ್ ಮ್ಯಾರೋ ಮೂಳೆಯಿಂದ ಹೇಗೆ ಉತ್ಪತ್ತಿ ಆಗುತ್ತಲ್ಲ, ಹಾಗೆ ಈ ಒಂದು Platelet ಕೂಡ ನಮ್ಮ ಬೋನ್ ಮ್ಯಾರೋದಿಂದಲೇ ಉತ್ಪತ್ತಿ ಆಗೋದು. ಬೋನ್ ಮ್ಯಾರೋ ಉತ್ಪ ಉತ್ಪತ್ತಿ ಆಗ್ತದೆ ಅಂದರೆ ಅದಕ್ಕೆ ಏನು ಬೇಕು, ಏನೇನು ರಾ ಮೆಟೀರಿಯಲ್ ಬೇಕು ಅಂತ ನೋಡೋದಾದರೆ ಪ್ರೋಟೀನ್ ಬೇಕಾಗುತ್ತೆ ಒಂದನೇದಾಗಿ, ಎರಡನೇದಾಗಿ ವಿಟಮಿನ್ಸ್ ಬೇಕಾಗುತ್ತೆ, ಜೊತೆಗೆ ಫ್ಲೂಯಿಡ್ಸ್ ನೀರಿನಂಶ ಕೂಡ ಬೇಕಾಗುತ್ತೆ. ಸೊ ಹಾಗಾಗಿ ಇಷ್ಟು ರಾ ಮೆಟೀರಿಯಲ್ಸ್ನ ನಾವು ಪ್ರೊವೈಡ್ ಮಾಡಿದರೆ ನಮ್ಮಲ್ಲಿ Platelet ಉತ್ಪತ್ತಿ ಚೆನ್ನಾಗಾಗುತ್ತೆ. ಸರಿ, ಪ್ರೋಟೀನ್ಸ್ನ ಯಾವ ರೀತಿ ಕೊಡಬೇಕು? ಈಗ ಸ್ಪ್ರೌಟ್ಸ್ ಅಂದರೆ ಮೊಳಕೆ ಕಟ್ಟಿದ ಕಾಳನ್ನ ಉಪಯೋಗಿಸೋದು, ಅದರಲ್ಲಿ ಕೂಡ ಸ್ವಲ್ಪ ಜೀರ್ಣ ಆಗ್ತಾಯಿರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬೇಯಿಸ್ಕೊಂಡು ತಿನ್ಬೋದು. ಎಲ್ಲ ರೀತಿ ಕಾಳುಗಳನ್ನು ಉಪಯೋಗಿಸ್ಬೋದು. ಮೊಳಕೆ ಕಟ್ಟಿಬಿಟ್ಟು ಕಾಳುಗಳನ್ನು ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಪಲ್ಯ ಮಾಡ್ಕೊಂಡು ತಿನ್ಬೋದು ಒಂದನೇದಾಗಿ. ಎರಡನೇದಾಗಿ ನಾನ್ ವೆಜಿಟೇರಿಯನ್ ಆಗಿದ್ದ ಪಕ್ಷದಲ್ಲಿ ನೀವು ಫಿಶನ್ನು ಯೂಸ್ ಮಾಡ್ಬೋದು, ಚಿಕನ್ ಮಟನ್ಗಿಂತ ಫಿಶ್. ಯಾಕಂದರೆ ಅಗೇನ್ ಚಿಕನ್ ಮಟನ್ನಲ್ಲಿ ನಿಮಗೆ ಪ್ರೋಟೀನ್ ಸಿಗುತ್ತೆ, ಬಟ್ ಆದರೆ ಏನಾಗುತ್ತೆ, ಅಜೀರ್ಣ, ಜೀರ್ಣಶಕ್ತಿ ಕಡಿಮೆ ಇರ್ತದೆ, ಇನ್ಫೆಕ್ಷನ್ ಇದ್ದಾಗ ಜೀರ್ಣ ಆಗಲ್ಲ. ಹಾಗಾಗಿ ಫಿಶನ್ನು ಯೂಸ್ ಮಾಡ್ಬೋದು. ಪ್ರೋಟೀನಿಗೆ ಅಂತ ಹೇಳ್ಬಿಟ್ಟು ಒಂದು ಕಾಳು ಬೇಳೆಗಳನ್ನು ಯೂಸ್ ಮಾಡ್ಬೋದು, ಎರಡನೇದಾಗಿ ಫಿಶನ್ನು ಕೂಡ ಯೂಸ್ ಮಾಡ್ಬೋದು. ಸರಿ, ನೆಕ್ಸ್ಟ್ ವಿಟಮಿನ್ಸ್ ಬೇಕಲ್ಲ, ವಿಟಮಿನ್ಸ್ ಯಾವ ರೀತಿ ತಗೊಳ್ಳೋದು? ಎಲ್ಲ ರೀತಿಯ ಹಣ್ಣುಗಳಲ್ಲೂ ವಿಟಮಿನ್ ಸಿಗುತ್ತೆ. ಯಾವುದೋ ಒಂದು ವಿಟಮಿನ್ ಅವಶ್ಯಕತೆ ಇಲ್ಲ ನಮಗೆಲ್ಲ, ಪ್ರತಿಯೊಂದು ವಿಟಮಿನ್ ಬೇಕಾಗುತ್ತೆ. ಏನೋ ಒಂದು ಉತ್ಪತ್ತಿ ಆಗಬೇಕು ದೇಹದಲ್ಲಿ ಎಲ್ಲ ರೀತಿಯ ವಿಟಮಿನ್ಸ್ ಇರಬೇಕು. ಹಾಗಾಗಿ ಎಲ್ಲ ರೀತಿಯ ವಿಟಮಿನ್ಸ್ ಬೇಕಂದರೆ ಎಲ್ಲ ರೀತಿಯ ಫ್ರೂಟ್ಸನ್ನು ನಾವು ತಿನ್ನಬೇಕಾಗುತ್ತೆ. ಎಲ್ಲ ರೀತಿಯ ಒಂದು ಫ್ರೂಟ್ಸನ್ನು ಸಿಕ್ಕಾಗ ತಿಂದಾಗ ಎಲ್ಲ ರೀತಿಯ ವಿಟಮಿನ್ ಸಿಗುತ್ತೆ, ಪ್ರೋಟೀನ್ ಸಿಗ್ತಾ ಇದೆ, ವಿಟಮಿನ್ ಸಿಗ್ತಾ ಇದೆ. ಅದ್ರ ಜೊತೆಗೆ ನೀರಿನಂಶ ಸ್ವಲ್ಪ ಜಾಸ್ತಿ ಬೇಕು ಅಂತಂದರೆ ಅತಿ ಹೆಚ್ಚಾಗಿ ನೀರನ್ನು ಕುಡೀರಿ, ಹಾಗೂ ನೀರು ಮಜ್ಜಿಗೆಯನ್ನು ಕುಡಿಬೋದು, ಎಳ್ನೀರನ್ನು ಕುಡಿಬೋದು. ನೀರಿನಂಶ ಜಾಸ್ತಿ ಇರ್ತಕ್ಕಂಥ ಫ್ರೂಟ್ಸನ್ನು, ಕಲ್ಲಂಗಡಿ ಹಣ್ಣು ಇಂಥ ಹಣ್ಣುಗಳನ್ನು ಅತಿ ಹೆಚ್ಚಾಗಿ ಯೂಸ್ ಮಾಡ್ಬೋದು. ಜೊತೆಗೆ ನೀವು ಡ್ರೈ ಫ್ರೂಟ್ಸನ್ನು ಕೂಡ ಈ ವಿಟಮಿನ್ಸ್ಗೋಸ್ಕರ ಡ್ರೈ ಫ್ರೂಟ್ಸನ್ನು ಕೂಡ ಕೂಡ ಯೂಸ್ ಮಾಡ್ಬೋದು.